ಹಾಯ್ ಸ್ನೇಹಿತರೆ, welcome to Krushi Pragati YouTube and Facebook ಪೇಜ್ಗೆ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಸೋನಾಲಿಕಾ DI 20 ಅನ್ನೋ ಒಂದು ಮಿನಿ tractor ಪ್ಲಸ್ ರೂಟರ್ ಜೊತೆ ಮಾರಾಟಕ್ಕೆ ತೊಗೊಂಬಂದಿದ್ದೀನಿ ಸ್ನೇಹಿತರೆ. ಯಾರಿಗೆ ಅವಶ್ಯಕತೆ ಇರುತ್ತೋ ಅಂಥವ್ರು ವೀಡಿಯೋನ ಪೂರ್ತಿಯಾಗಿ ನೋಡಿ, ಪೂರ್ತಿಯಾದ ಮಾಹಿತಿ ಕೊಡ್ತೇನೆ. ಅದಕ್ಕೆ ಮುಂಚೆ ನಿಮ್ಮ ಥರನೇ ಇದೇ ರೀತಿ ಸೆಕೆಂಡ್ ಹ್ಯಾಂಡ್ ಮಿನಿ ಟ್ರ್ಯಾಕ್ಟರ್ಗಳು ಅಥವಾ ದೊಡ್ಡ tractor, ಟ್ರಾಲಿಗಳು ಏನಾದ್ರು ಮಾರಾಟಕ್ಕಿದ್ರೆ ನಮ್ಮ ಕೃಷಿ ಪ್ರಗತಿ ವಾಟ್ಸಪ್ ನಂಬರ್ ಕಳಿಸ್ಕೊಡಿ. ಇದೇ ರೀತಿ ರೈತರಿಗೆ ಅಲ್ಲಿ ತಿಳಿಸ್ತೇವೆ. ವಾಟ್ಸಪ್ ನಂಬರ್ ಸ್ಕ್ರೀನ್ ಮೇಲೆ ಕೊಡ್ತಾ ಇದ್ದೇನೆ ಅಂತ ಹೇಳ್ತಾ ಇನ್ನು ಲೇಟ್ ಮಾಡಿದ್ರೆ ಈ ಒಂದು tractor ಬಗ್ಗೆ ಮಾಹಿತಿ ಬಂದ್ಬಿಡೋಣ. ಒಂದು tractor ಬಂದು ಸ್ನೇಹಿತರೆ ಸೋನಾಲಿಕಾ DI 20 ಅಂತ ಹೇಳಿ ಸ್ನೇಹಿತರೆ, mini tractor 20 HP mini tractor ಸ್ನೇಹಿತರೆ. ಮಾಡಲ್ ಬಂದು 2013 ಮಾಡಲ್ ಸ್ನೇಹಿತರೆ, 2013 ಮಾಡಲ್ ಹೊಂದಿರತಕ್ಕಂಥ ಈ ಒಂದು tractor. ಓನರ್ ಬಂದು ಸ್ನೇಹಿತರೆ ಫಸ್ಟ್ ಪಾರ್ಟಿ ಆಗಿರ್ತಾರೆ, ತೊಗೊಳ್ಳೋರು ಸೆಕೆಂಡ್ ಆಗ್ತಾರೆ ಸ್ನೇಹಿತರೆ. ಈ ಒಂದು tractor ಗೆ ಸದ್ಯಕ್ಕಿರ್ತಕ್ಕಂಥದ್ದು ಫಸ್ಟ್ ಪಾರ್ಟಿ ಗಾಡಿ ಸ್ನೇಹಿತರೆ. ಇನ್ನು ಈ ಒಂದು tractor ಜೊತೆಗೆ ಒಂದು ಹೊಸ ಒಂದು ಶಕ್ತಿಮಾನ್ ರೂಟ್ರು ಸೇರಿ ಮಾರಾಟಕ್ಕಾದರೆ ಇಟ್ಟಿದ್ದಾರೆ ಸ್ನೇಹಿತರೆ. ಈ ಒಂದು tractor ಪ್ಲಸ್ ರೂಟ್ರ್ ಸೇರಿ ಮಾರಾಟಕ್ಕಿರ್ತಕ್ಕಂಥ ಈ ಒಂದು tractor ಡಾಕ್ಯುಮೆಂಟ್ಸ್ ಎಲ್ಲ ಕ್ಲಿಯರ್ ಆಗಿದೆ, ಆಲ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇರ್ತಕ್ಕಂಥದ್ದು ಸ್ನೇಹಿತರೆ. ಹೊಸ ಒಂದು ರೂಟ್ರ್ ಇದೆ ಅಂತಲೇ ಹೇಳ್ಬೋದು, ಶಕ್ತಿ ಅದು ಕೂಡ ಶಕ್ತಿಮಾನ್ ರೂಟ್ರು. ಇನ್ನು ಈ ಒಂದು tractor ನ ಡಾಕ್ಯುಮೆಂಟ್ಸ್ ಎಲ್ಲ ಕ್ಲಿಯರ್ ಆಗಿರ್ತಕ್ಕಂಥದ್ದು. ಟೈರ್ ಕಂಡೀಷನ್ ಬಂದು 50%ವರೆಗೂ ಟೈರ್ ಗುಡ್ ಕಂಡೀಷನ್ ಇದೆ ಅಂತ ಓನರ್ ಹೇಳ್ತಿದ್ದಾರೆ ಸ್ನೇಹಿತರೆ. ಈ ಒಂದು tractor ಗೆ ಸದ್ಯಕ್ಕಿರ್ತಕ್ಕಂಥದ್ದು 50%ವರೆಗೂ ಟೈರ್ ಗುಡ್ ಕಂಡೀಷನ್ ಇರ್ತಕ್ಕಂಥ ಈ ಒಂದು tractor. ಇನ್ನು ಈ ಒಂದು tractor engine and gear box good condition ಹೊಂದಿರತಕ್ಕಂಥದ್ದು. ಗಾಡಿ ಲೊಕೇಶನ್ ಬಂದು ಸ್ನೇಹಿತರೆ ಬಿಜಾಪುರ ಜಿಲ್ಲೆ ಹಿಂಡಿ ತಾಲೂಕಲ್ಲಿ ಮಾರಾಟಕ್ಕಿರ್ತಕ್ಕಂಥ ಸ್ನೇಹಿತರೆ. ಬಿಜಾಪುರ ಜಿಲ್ಲೆ ಹಿಂಡಿ ತಾಲೂಕಲ್ಲಿ ಮಾರಾಟಕ್ಕಿರ್ತಕ್ಕಂಥ ಈ ಒಂದು tractor. ಈ ಒಂದು tractor ನ ಬೆಲೆ ಬಂದು ಸ್ನೇಹಿತರೆ ಓನರ್ ಪ್ರೈಸ್ ಬಂದು 2,30,000 ಹೇಳ್ತಿದ್ದಾರೆ ಸ್ನೇಹಿತರೆ. ಓನರ್ ಬಂದು 2.30 ಹೇಳ್ತಾ ಇದ್ದಾರೆ, ಸ್ವಲ್ಪ ಹೆಚ್ಚು ಕಡಿಮೆ ಕೂಡ ಆಗುತ್ತೆ. ಇದೇನು ಫೈನಲ್ ಅಲ್ಲ, ಇನ್ನು ಕಡಿಮೆ ಮಾಡಿಬಿಟ್ಟು ಬೇಕಾದ್ರೂ ಕೊಡ್ತೀವಿ ಅಂತ ಓನರ್ ಹೇಳ್ತಿದ್ದಾರೆ. ನೋಡಿ, ಓನರ್ ಜೊತೆಗೆ ಮಾತಾಡ್ಕೊಳ್ಳಿ. ಓನರ್ ನಂಬರ್ನ ಕೆಳಗಡೆ ಟೈಟಲಲ್ಲಿ ಡಿಸ್ಕ್ರಿಪ್ಷನಲ್ಲಿ ಓನರ್ ನಂಬರ್ ಕೊಟ್ಟಿರ್ತೇನೆ. ಯಾರು ಕೂಡ ಟೈಮ್ ಪಾಸ್ ಕಾಲ್ ಮಾಡಬೇಡಿ, ಯಾರಿಗೆ ಅವಶ್ಯಕತೆ ಇರುತ್ತೋ ಅಂಥವ್ರು ಮಾತ್ರ ಕರೆ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಯಾರಿಗೆ ಒಂದು ವಿಡಿಯೋ ಇಷ್ಟ ಆಯಿತೋ ದಯವಿಟ್ಟು ಲೈಕ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸು ಅಥವಾ ಫ್ಯಾಮಿಲಿ ಗ್ರೂಪಲ್ಲಿ ಅಥವಾ ನಿಮ್ಮ ಊರಲ್ಲಿ ಯಾರು mini tractor ಸೋನಾಲಿಕ ತೊಗೊಳ್ಳೋರು ಇದ್ದರೆ ಅಂಥವ್ರಿಗೆ ಒಂದು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಇದೇ ರೀತಿ ಇನ್ನೂ ಒಳ್ಳೊಳ್ಳೆ ಕಡಿಮೆ ಬೆಲೆಯ tractor ಜೊತೆ ನೆಕ್ಸ್ಟ್ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. Thank you friends, thank you for watching, bye.